ಏನು ಟಗರು ತಗೋ ಬಂದವ್ರೆ?
ಹಾಂ, ಅದು ಮಾಡಿರಿ, ಅದು ಹೋರಿ ಮಧ್ಯಾಹ್ನ ನಿಂತಾರ ಪಾಪ, ಹಂಗ ನಿಂತ್ಕೊಳ್ಳಿ.
ಅದ ಹೊಡಿತೇನೆ ಹೊಡಿತೇನೆ ಅಲ್ಲಲ್ವಾ? ಇರ್ಲಿ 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 ಇರ್ಲಿ.
ನಮ್ಮ ಗಣಸಿ ಅಧ್ಯಕ್ಷ ಅವರು.
ಹೌದಾ?
ಹೌದು, ಗಣಸಿ
ಗೌಡ್ರ ಯಾವೂರು? ಗಣತಿನ. ಆಮೇಲೆ ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ನಿಮ್ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ಹೇಳ್ರಿ.
ನಮಗೆ ಗೊತ್ತಿಲ್ಲ ಈ ಸಂತೆ ಓಪನ್ ಆಗಿರೋದು.
ಹೌದಾ? ಒಂದ್ 50 ವರ್ಷ ಆಗಿದೆ ಈ ಸಂತೆ?
ಜಾಸ್ತಿ ಆಯ್ತು,
ಜಾಸ್ತಿ ಆಗಿದೆ, ಜಾಸ್ತಿ.
ಜಾಸ್ತಿ ಆಯ್ತು.
ಒಂದ್ 100 ವರ್ಷ ಆಗಿದೆ?
ಹಾಂ, ತಲೆ ತಲೆ
ಒಂದ್ 80-90.
ಹಾ, 90ರ ಮೇಲೆ ಆಗಿದೆ ಅಲ್ವಾ?
ಅಂದ್ರಿಂದಲೂ ಬಂದು.
ಅಂದ್ರೆ ಪುರಾತನವಾದ ಅಲ್ವಾ ಅಲ್ವಾ
ಹಾಂ,
ಪುರಾತನ ಸಂತೆ,
ಅಲ್ವಾ ಅಲ್ವಾ
ಯಾರಿಗೂ ಗೊತ್ತಾಗ್ಬಿಟ್ಟು ನಮಗೆ
ನಮಗೆ ಗೊತ್ತಿಲ್ಲ
ಅಲ್ವಾ?
ಯಾಕಿರೋದು ಹೇಳ್ಬೇಕು.
ಅಂತ ಇರೋದು ನಮಗೆ.
ಈಗ ಸುತ್ತಮುತ್ತ ಒಂದು 70-80 ಹಳ್ಳಿ ಕವರ್ ಆಗುತ್ತಾ?
ಹ್ಞೂ, ಆಗುತ್ತೆ.
ಅಯ್ಯೋ, ಸುತ್ತಮುತ್ತ ಇಡೀ ನಮ್ಮ ಕರ್ನಾಟಕದವ್ರು ಎಲ್ಲ ಇಲ್ಲಿಗೆ
ಅಲ್ಲ
ಹಾಸನ ಜಿಲ್ಲೆ
ಬರ್ತಾರೆ.
ಅಲ್ಲ, ಇಲ್ಲಿ ಈ ಭಾಗಕ್ಕೆ, ಈ
ಒಟ್ಟು
ಹಾಸನ ಜಿಲ್ಲೆಯವರೆಲ್ಲ ಬರ್ತಾರೆ.
ಭಾಗಕ್ಕೆ ಗಣಸಿ ಸಂತೆ ಅಂದ್ರೆ ವಾರದ ಸಂತೆ ಅಂದ್ರೆ ಒಂದ್ 100 ಹಳ್ಳಿ ಕವರ್ ಆಗುತ್ತಲ್ವಾ?
ಒಟ್ಟು ನಮ್ಮ ಗಣಸಿ ಹೋಬ್ಳಿ ಆಗುತ್ತೆ, ಆಗುತ್ತೆ.
ನೂರಳ್ಳಿ ಕವರು
ಅಲ್ವಾ ಅಲ್ವಾ?
ಗಣಸಿ ಹೋಬ್ಳಿ ಆಗುತ್ತೆ.
ಕತೆ ಹೇಳಿದ್ದು ಅಲ್ವಾ? ನೋಡಿ,
ಬರ್ಲಿ ಅಕ್ಕ ಅವರು ಬಂದ್ರಲ್ಲಿ ಇವತ್ತು ನಿಲ್ಸಿದೀನಿ.
ಯಾರೋ ಪುಣ್ಯಾತ್ಮರು ಮಾಡ್ತಾರೆ, ರೈತರು ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ. ನೋಡಿ, ಸಂತೆ ಒಂದ್ 100 ವರ್ಷ ಸಂತೆ ಅಂದ್ರೆ ಇದು ಹುಡುಗಾಟ ಮಾಡ್ತಾ ಇದೀವಲ್ಲ,
ಹಾಂ, 100 ಜಾಸ್ತಿ ಆಯ್ತು.
ಜಾಸ್ತಿನೇ ಆಯ್ತು, ಜಾಸ್ತಿ ಆಯ್ತು, 100 ವರ್ಷಕ್ಕೆ ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಲ್ವಾ? ಅಲ್ವಾ?
ಗೊತ್ತಾಗ್ಬಿಟ್ಟು ನಮಗೆ
ಅಲ್ವಾ, 100 ವರ್ಷದ ಮೇಲ್ ಜಾಸ್ತಿ ಅಲ್ವಾ?
ಯಾವ ಪುಣ್ಯಾತ್ಮ ಮಾಡಿ.
ಜಾಸ್ತಿ ನಮಗೆ ಗೊತ್ತಿಲ್ಲ.
ಅಲ್ವಾ? ಹಂಗಾಗಿ ರೈತರು ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ ಒಂದ್ ಜಾಗಕ್ಕೆ ಬರ್ತಾರೆ. ಈ ಜಾಗನ ಅವ್ರು ಗುರ್ತಿರ್ತಾರೆ ಈಗಲ್ವಾ?
ಅದೇ ಅದೇ.
ಜಾಗ ಅಷ್ಟು ಸುಲಭವಾಗಿ ಬರಲ್ಲ. ಈಗ ನಾನು ಅಲ್ಲಿಂದ ಬಂದಿದ್ದೀನಿ, ತುಮಕೂರಿಂದ. ನೀವ್ ಎಲ್ಲಿಂದ ಬಂದಿದ್ದೀರಾ, ಅವ್ರೆಲ್ಲಿಂದನೂ ಬಂದಿದ್ದೀರಾ. ಈ ಜಾಗಕ್ಕೆ ಬರ್ಬೇಕಲ್ಲ ಅಲ್ವಾ? ಈ ಜಾಗಕ್ಕೆ ಬರ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ಅದು ಯಾವ್ದೋ ಜಾಗ ಆಗಿರ್ಲಿ ಅಲ್ವಾ?
ಅದೇ ಅದೇ.
ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ.
ಹಾಂ, ಆಯ್ತು. 2.5 ರೈಟು
ರೇಟ್ ಆಯ್ತು ಎಷ್ಟು? ಎರಡೂವರೆನಾ?
2.5.
2.5 ಲಕ್ಷ.
ಒಂದ್ ವಾರ ನಿಲ್ಲಲ್ಲ, ಒಂದ್ ವಾರದಾಗ ಅಲ್ಲೇ ಫೋನ್ ಪ್ಲೇ ಮಾಡಿಸ್ತೀನಿ ಬೇಕಾದ್ರೆ. ಹಂಗಲ್ ಬಸಣ್ಣ, ಎಲ್ಲರಂಗ್ ನಾನು ತರ್ಲಿ ಹೇಳಲ್ಲ, ಎಲ್ಲ ಹಂಗ್ ತರ್ಲಿ ಹೇಳಲ್ಲ ನಾನು. ಎಂತ ಡ್ಯೂಟಿ ಅಂತ ಗೊತ್ತು ನನಗೆ. ಈ ಸಂತೆಗೆಲ್ಲ ನಾನೇ
ನಿಮ್ದ?
ಹಿಂದೆ ನಿಂತ್ರೆ ನಾನು ಹಿಂದೆ ಮುಂದೆ ನೋಡಲ್ಲ.
ನಿಮ್ಮವ? ಆಮೇಲೆ ಏನ್ ಬೆಲೆ ಕಟ್ಟಿರ ಕೊಡ್ರೆ?
ಇವಕ್ಕ
ಹಾ,
1.10.
1.10.
1,10,000. ಅದು ಅದೆಷ್ಟು? ಅವು ಅವು ನಿಮ್ಮಲ್ಲ 1,10,000ನಾ?
ಅವು ನಮ್ಮವಲ್ಲ.
ಅಲ್ಲೂ ಆಗಿಲ್ಲ. ಓ, ಇರ್ಲಿ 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 ಬಿಡಿ, ಇರ್ಲಿ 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 ಬಿಡಿ, ಪಾಪ. ಇರ್ಲಿ ಇರ್ಲಿ ಇರ್ಲಿ. ಫೋನ್ ನಂಬರ್ ಇದೆಯಾ?
ಹ್ಞೂ ಐತೆ.
ಹಾಂ ಕೊಡಿ.
ಹೇಳಮ್ಮ.
ಹಾಂ 79 96 56 74 12. ಹೆಸರು? ಹಾಂ ಮಂಜೇಗೌಡ. ಹಾಕ್ತೀವಿ, ಮಂಜೇಗೌಡ ಗಂಡಸಿ ಅಂತ ಹಾಕ್ಲಾ?
ಹಾಂ
ಹಾಂ ಹಾಕ್ತೀನಿ. ಬೇಕು ಅನ್ನೋದು ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರಿ ಸರಿ, ಮೂರು ಜೊತೆ ಅಲ್ಲಿ ಜೊತೆ.
ಆಯ್ತು. ಹೌದಾ? ಬಂದೆ ಬಂದೆ, ಈಗ ಈಗ ಮಾಡ್ಕೊಂಡ್ ಬರ್ತೀವಿ. ನೋಡ ನಿಮ್ಮವ ನಿಮ್ಮವ ಸರ್ ಏನು ಬೆಲೆ ಕಟ್ಟಿದ್ದೀರ?
1.60.
ಓ, 1,60,000.
ಹಾಂ, ಅಲ್ಲೂ ಅದು 6, ಇದು 4.
ಅಲ್ಲೂ ಹೌದಲ್ಲ?
ಹಾಂ, ಉದಯಪುರ.
ಯಾವ ಸರ್ ನಿಮ್ಮದು? ಉದಯಪುರ. ಏನು ಓದ್ತಾ ಇದ್ದೀರಾ ಹೆಂಗೆ?
ಹಾಂ, ಓದ್ತಾ ಇದ್ದೀನಿ.
ಏನು ಓದ್ತಾ ಇದ್ದೀರಾ?
MS.
ಹಾಂ, MS.
MSc.
ಓ ಗುಡ್.
ಹಾಂ,
ಯಾವುದು ಕೆಮಿಸ್ಟ್ರಿನ? ಯಾವುದು ಕೆಮಿಸ್ಟ್ರಿ?
ಕೆಮಿಸ್ಟ್ರಿ.
ಆರ್ಗ್ಯಾನಿಕಾ ಇನ್ಆರ್ಗ್ಯಾನಿಕಾ?
ಇನ್ಆರ್ಗಾನಿಕ್.
ಯಾವ ಯೂನಿವರ್ಸಿಟಿ?
ಹಾಂ, ಮೈಸೂರು ಯೂನಿವರ್ಸಿಟಿ, ಮೈಸೂರು.
ಹಾಂ ಮೈಸೂರು. ಓ, ಅಲ್ಲಿಂದ ಓದ್ತಾ ಇದ್ದೀರಾ? ಗುಡ್.
ಹಾಂ,
ಫಸ್ಟ್ ಇಯರಾ ಸೆಕೆಂಡ್ ಇಯರಾ?
Second year final year.
ಆಮೇಲೆ PhD ಮಾಡಿ.
ಹಾಂ
MSc ಆದಮೇಲೆ PhD ಮಾಡಿ. ಹಾಂ ಹೆಂಗೆ ಪರವಾಗಿಲ್ಲ, ಈ ಫೀಲ್ಡಿಗೆ ಬಂದ್ರಲ್ಲ ಅಲ್ವಾ? ಅಲ್ವಾ? ಎಲ್ಲ ಅಲ್ಲೇ PGಲಿ ಇದ್ದೀರಾ?
ಹಾಂ, PG.
ನಿಮ್ಮ ಹೆಸರು?
ಸುಮಂತ್.
ಸುಮನ್ ಅಂತ. ಮಾಡಿ ಸರ್, ಒಳ್ಳೇದಾಗಲಿ. ಓದಿ PhD ಮಾಡಿ, ಕೆಲಸ ಸಿಕ್ಕಿದ್ರೆ ವೆಲ್ ಅಂಡ್ ಗುಡ್, ಕೆಲಸ ಸಿಗ್ಲಿಲ್ವಾ ಬೇರೆ ಆಯ್ಕೆ ಮಾಡ್ಕೊಳ್ಳಿ ಅಲ್ವಾ?
ಓಕೆ.
ಯಾಕಂದ್ರೆ ಓದಿಗೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ.
ಇಲ್ಲ.
ಓದೋದೇ ಬೇರೆ, ಜ್ಞಾನನೇ ಬೇರೆ, ಕೈ ಕಸುಬೇ ಬೇರೆ ಅಲ್ವಾ? ಹಂಗಾಗಿ ಯಾರು ಅನುಭವಗಳಲ್ಲಿ ಇರ್ತಾರೆ ನೋಡಿ, ಅವರು ಮುಂದೆ ಬರ್ತಾರೆ ಅಲ್ವಾ? ಹಂಗೆ ನಾವು ಒಂದು ಕುಲಕಸುಬು ಇಟ್ಕೋಬೇಕು.
ಹೌದು
ಆ ಕುಲಕಸುಬು ಇದ್ದಾಗ ಏನಾಗುತ್ತೆ, ಆ ನಿಮ್ಮ ವಿದ್ಯಾರ್ಹತೆ ಅದ್ರ ಜೊತೆಗೆ ಸೇರ್ಬಿಡುತ್ತಲ್ಲ ಅಲ್ವಾ? ಹಂಗಾಗಿ ಓದಿಗೂ ಶಿಕ್ಷಣಕ್ಕೂ ಕೆಲಸಕ್ಕೂ ಸಂಬಂಧ ಇಲ್ಲ
ಬಿಡು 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 ಹೋಗ್ಲಿ ಬಿಡು ಬಿಡು.
ಹಾಂ
ಅಲ್ವಾ? ನೀವ್ ಏನೋ ಓದಿರ್ತೀರಾ, ಏನೋ ಕೆಲಸ ಮಾಡ್ತಿರ್ತೀವಿ ಅಲ್ವಾ? ಹಂಗಾಗಿ ನಾವು ಜ್ಞಾನವನ್ನ ಪಡ್ಕೋಬೇಕು. ಈಗ ಸಂತೆ ಸಂತೆ ಅಂದ್ರೆ ಏನು, ಹೆಂಗ್ ಮಾರಾಟ ಮಾಡ್ತಾರೆ, ಏನ್ ಮಾಡ್ತಾರೆ ಅಲ್ವಾ? ಮುಂದೆ ನಮ್ಗೆ ಅನುಕೂಲ ಆಗುತ್ತೆ ಅದು.
ಹೌದು.
ಕೆಲಸ ಸಿಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ ಅದು ಅಲ್ವಾ? ಹಂಗಾಗಿ
ಅಲ್ಲ ಸರ್, ನಾವು ಓದಿಲ್ಲ, ನಮ್ದು ಹಂಗೆ ನಾವು ಓದಿಲ್ಲ.
ಆ ಓದಿಲ್ಲ ಅಂದ್ರೆ ನೀವು ಈ ಅನುಭವಗಳಿದಾವಲ್ಲ, ಈ ಅನುಭವಗಳೆಲ್ಲ ಜೀವನ ನಡೆಸ್ತೀರಾ ನೀವು ಅಲ್ವಾ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಶಾಲೆ ಮೆಟ್ಲೆತ್ತಿಲ್ಲ ನಾವು.
ಒಂದು ಅಲ್ವಾ?
ಹಾಂ, ಕೂಲಿಗೆ.
ಯಾವೂರು? ಕೂಡ್ಲಿಗೆ.
ಹ್ಞೂ
ಶಾಲೆ ಮೆಟ್ಲತ್ತಿಲ್ಲ ನೋಡಿ ಸರ್, ಮತ್ತೆ ವ್ಯಾಪಾರ ಮಾಡ್ತೀರಾ ನೀವು ನೋಡಿ.
ಮಾಡ್ತೀವಿ.
ಈಗ MSc ಓದ್ತಿದಾರೆ ಇವರು ನೋಡಿ.
ಹಾಂ,
ನೋಡಿ, ಅಲ್ಲ ಯಾವ ಸಂತೆ ಇಲ್ವಾ ಪಕ್ಕ ಅಕ್ಕಪಕ್ಕ ನಿಮ್ದು?
ಕೂಲಿಗೆ ಕೂಲಿಗೆ.
ಅಲ್ಲ ಸಂತೆ ಇಲ್ವಾ ಯಾವ್ದುವೆ? ಕೂಡ್ಲಿಗಿದೆಯಾ?
ಹಾಂ, ಕೂಲಿಗೆ.
ಏನ್ ತೊಗೊಳಕ್ ಬಂದ್ರಿ?
ಹೋರಿ ತಗೊಳಕ್ ಬಂದ್ವಿ.
ಇನ್ನೂ ಆಗಿಲ್ವ ಇನ್ನೂ?
ಅಲ್ಲ ಆಗೈತೆ.
ಇನ್ನೊಬ್ರು ಯಾರು ಬರಲ್ಲ ಬರಲ್ಲ ಅವರು, ಇನ್ನೊಬ್ರು ಯಾರು ಬರ್ತಿರಲ್ಲ ಒಬ್ರು ಅಲ್ವಾ?
ಹ್ಞೂ, ಬರ್ತಾರೆ ಬರ್ತಾರೆ ಬರ್ತಾರೆ.
ನಾವೆಲ್ಲ ಕಡೆ ಹೋಗ್ತೀವಲ್ವಾ? ಅಂದ್ರೆ ಬರಲ್ಲ ಬರಲ್ಲ ಬರಲ್ಲ.
ಕೂಲಿಗೆ ಬರ್ತೀರಿ ನೀವು? ಕೂಲಿಗೆ ಬರಲ್ಲ, ಕೂಲಿಗೆ ಬರಲ್ಲ, ಯೂಟ್ಯೂಬ್ನಲ್ಲಿ ಇದು ಮಾಡ್ತೀರಿ.
ಏನಂದ್ರೆ ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, indian hallikar ಅಂತ.
ಹಾಂ ಹಾಂ ಹಾಂ.
ನೋಡಿ, indian hallikar ಅಂತ. ಏನಂದ್ರೆ ಅನುಭವಗಳು ತಗೋಬೇಕು ಜೀವನದಲ್ಲಿ.
ಹ್ಞೂ, ಮೇನ್ ಇರೋದು ಅದು ಅನುಭವ.
ಅದೇ ಜೀವನದಲ್ಲಿ ಅನುಭವ ತಗೋಬೇಕು.
ಅನುಭವ.
ಯಾವುದೇ ಆಗಲಿ ಅನುಭವ ತಗೊಂಡ್ರೆ ಅದು ಕೈ ಹಿಡಿದು ಬಿಡುತ್ತೆ ಅಲ್ವಾ?
ಹಾಂ ಹ್ಞೂ, ಹೌದೌದೌದು. ಹ್ಞೂ
ಹಂಗಾಗಿ ನಾವು ಪೂರ್ತಿ ಅನುಭವಗಳು ತಗೋಬೇಕು. ಈಗ ನಾವು ಗಂಡಸಿ ಸಂತೆಗೆ ಬಂದು ನೋಡ್ಬೇಕು, ಮಾತಾಡಿಸ್ಬೇಕು, ಜನಗಳು ಮಾತಾಡ್ಬೇಕು, ಹೆಂಗ್ ಮಾಡ್ದಾರೆ ಏನ್ ನೋಡ್ಕೊಂಡು ನಾವು ಶುರು ಮಾಡ್ಬೇಕು ಅಲ್ವಾ?
ಹ್ಞೂ ಹ್ಞೂ, ಹೌದು. ಹ್ಞೂ.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಹಾ ಹ್ಮ್. ಏನ್ ಗೌಡ್ರೆ ಆರಾಮಿದ್ದೀರಾ? ಅವ್ರೇನಾ ಗೌಡ್ರ? ನಿಮ್ಮವ ಏನ್ ಬೆಲೆ ಕಟ್ಟಿರ ಸರ್?
ಇವಕ್ಕೆ 1.15,
1.15. ಇವು
ಅವಕ್ಕೆ 1.35.
1.35. ಹಲೋ,
ಅಲ್ಲಿ ಕಡೆಯಲ್ಲಿ ಕೆಡವೆ ಕೊಡು.
ಹೌದಾ? ಹ್ಮ್.
ಏಯ್.
I I I.
ಎತ್ತಂಗವಣ ಎತ್ತು ಮೇದಲ್ಲ, ಹಸಿರು ಮೇದಲ್ಲ, ಹಂಗಾಗಿ ಇದೆ.
ಅಣ್ಣ.
ದೇವಸ್ಥಾನ.